ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಕರ್ನಾಟಕದ ಈರುಳ್ಳಿಗೆ ಏನಾದರೂ ರೇಟ್ ಜಾಸ್ತಿ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ತಾ ಹೋಗೋಣ. ಯಾಕಂದರೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಈರುಳ್ಳಿ ರೇಟು ಸ್ವಲ್ಪ ಜಾಸ್ತಿ ಆಗಿದೆ ಕೂಡ. ನೋಡ್ತಾ ಹೋಗೋಣ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿರೋ ಅಂಥದ್ದು ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಅದ್ರ ಪ್ರತಿಯೊಂದು ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಶುಂಠಿ ರೇಟ್ ಕೂಡ ಜಾಸ್ತಿನೇ ಇದೆ, ನೋಡಬಹುದು. ನಿಮಗೆ ಗೊತ್ತಿರೋ ಹಾಗೆ ಶುಂಠಿ ರೇಟು ಜಾಸ್ತಿನೇ ಇದೆ. ಸೊ ಪ್ರತಿಯೊಂದು ಬಗ್ಗೆನೂ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ವೀಡಿಯೋಗಳನ್ನ ಕಂಟಿನ್ಯೂ ನೋಡಬೇಕಾಗತ್ತೆ. ಎವ್ರಿ ಡೇ ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಆಲೂಗಡ್ಡೆ ರೇಟು ಕೇಳೋಕ್ಕೆ ಕೇಳೋದೇ ಬೇಡ, ಯಾಕಂದರೆ ಆಲೂಗಡ್ಡೆ ರೇಟು ದಿನದಿಂದ ದಿನಕ್ಕೆ ಇವಾಗ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಫ್ರೆಶ್ ಆಲೂಗಡ್ಡೆ ತಂದಲ್ಲಿ ಒಳ್ಳೆ ರೇಟೇ ಸಿಗ್ತಾ ಇದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date eighteen eleven two thousand twenty five, ಇವತ್ತು ಮಂಗಳವಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇದು ನೋಡಬಹುದು, ಚಿಕ್ಕ ಚಿಕ್ಕ ಅಲ ಆಲೂಗಡ್ಡೆ, ಬೇಬಿ ಆಲೂಗಡ್ಡೆ. ಇದಕ್ಕೇನೆ ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡ್ಬೋದು, ಚಿಕ್ಕ ಆಲೂಗಡ್ಡೆಗೆ ನಿಮಗೆ ಹತ್ತು ರೂಪಾಯಿಗೆ ಒಂದು ಕೆ ಜಿ ಫ್ರೆಶ್ ಇದೆ, ಅದ್ರ ಜೊತೆಗೆ ಸ್ಮಾಲ್ ಸೈಜಲ್ಲಿದೆ, ಹಾಗಾಗಿ ಹತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರೋದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ಆಗ್ರಾ ಆಲೂಗಡ್ಡೆ ನೋಡಬಹುದು. ಇದು ಕೂಡ ಆಲೂಗಡ್ಡೆ ನೋಡ್ಕೊಳ್ಬಹುದು, ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಫ್ರೆಶ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಕೂಡ ಗಮನಿಸಬೇಕಾಗತ್ತೆ. ಇದು ಹದ್ ಹತ್ತೊಂಬತ್ತು ಸಾರಿ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇದು ಕೂಡ ಆಗ್ರಾ ಆಲೂಗಡ್ಡೆ ನೋಡಬಹುದು. ಇದು ಕೂಡ ನಿಮಗೆ ಫ್ರೆಶ್ ಆಗಿದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ ನೋಡಬಹುದು. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸ್ವಲ್ಪ ಟೈಮ್ ಹಿಂದೆ ನಿಮಗೆ ಹದಿನೈದು ರೂಪಾಯಿ, ಹದಿಮೂರು ರೂಪಾಯಿ, ಹನ್ನೆರಡು ರೂಪಾಯಿ ಎಲ್ಲ ನಿಮಗೆ ಈ ಸೈಜಲ್ಲಿರುವಂತಹ ಆಲೂಗಡ್ಡೆ ಸಿಗ್ತಾ ಇತ್ತು. ಬಟ್ ಇವಾಗ ಈ ಆಲೂಗಡ್ಡೆ ರೇಟ್ ಜಾಸ್ತಿ ಆಗಿದೆ ನೋಡಬಹುದು. ಎಕ್ಸಾಂಪಲ್ಗೆ ಇದು ಮೂವತ್ತೆಂಟು ರೂಪಾಯಿ ಒಂದು ಕೆ ಜಿ, ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಅಂದರೆ ನೀವೇ ಗಮನಿಸಬೇಕಾಗತ್ತೆ ಆಲೂಗಡ್ಡೆ ರೇಟು ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. ಫ್ರೆಶ್ ಆಗಿರುವಂಥ ಆಲೂಗಡ್ಡೆ ಹಾಗೆಯೇ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಈ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ತಂದಲ್ಲಿ ಒಳ್ಳೆ ರೇಟ್ ಸಿಗತ್ತೆ. ಸೊ ಆದಷ್ಟು ಬೇಗ ಯಶವಂತಪುರ ಮಾರ್ಕೆಟ್ಗೆ ತರಬೇಕಾಗತ್ತೆ. ಎಷ್ಟು ದಿನ ಇದೇ ರೀತಿಯೇ ಆಲೂಗಡ್ಡೆಗೆ ರೇಟ್ ಜಾಸ್ತಿ ಆಗ ಇದು ಇದೇ ರೀತಿ ಕಂಟಿನ್ಯೂ ಆಗ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಬೆಟರು ನೀವು ಯಾರೆಲ್ಲ ಇವಾಗ ರೈತರು ಮಾರ್ಕೆಟಿಗೆ ತರಬೇಕು ಅಂತಿದ್ದೀರಲ್ವ, ನೀವೆಲ್ಲ ತರಬಹುದು. ಅದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಅದರಲ್ಲೂ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಇದ್ದಲ್ಲಿ ಒಳ್ಳೆ ರೇಟಿಗೆ ಹೋಗುತ್ತೆ, ನೀವು ಡೈರೆಕ್ಟಾಗಿ ಮಾರ್ಕೆಟಿಗೆ ತರಬಹುದು. ಹಾಗೆಯೇ ನೀವು ಯಾವುದೇ ಹಳ್ಳೀಲಿದ್ದರೂ ಪರವಾಗಿಲ್ಲ, ನೀವು ಯಶವಂತಪುರ ಮಾರ್ಕೆಟಿಗೆ ತರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಫಸ್ಟು ನೀವು ಕಾಂಟ್ಯಾಕ್ಟ್ ಮಾಡಿ, ನೆಕ್ಸ್ಟು ನೀವು ಮಾರ್ಕೆಟ್ಗೆ ತರಬಹುದು. ನಿಮಗೆ ದಾಸನಪುರ ಮಾರ್ಕೆಟ್ ಹತ್ತಿರ ಆದರೆ ದಾಸನಪುರ ಮಾರ್ಕೆಟ್ಗೆ ತರ ತರಬಹುದು, ಅಥವಾ ಯಶವಂತಪುರ ಮಾರ್ಕೆಟ್ ಹತ್ತಿರ ಆದರೆ ಯಶವಂತಪುರ ಮಾರ್ಕೆಟ್ಗೂ ಕೂಡ ತರಬಹುದು. ಗ್ರಾಹಕರಿಗೂ ಅಷ್ಟೇ, ದಾಸನ್ಪುರದಲ್ಲೂ ಅಂಗಡಿ ಇರೋದ್ರಿಂದ ನಮ್ಮದು, ನೀವು ದಾಸನಪುರ ಮಾರ್ಕೆಟಿಗೆ ಕೂಡ ಹೋಗಬಹುದು. ನಿಮಗೆ ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ ಯಾವ್ದು ಬೇಕು ಅಂತ ಫಸ್ಟೇ ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಹೋಗಿ ನೀವು ಕೂಡ ತಗೊಳ್ಬಹುದು. ಅದ್ರ ಜೊತೆಗೆ ಒಳ್ಳೆ ಸೈಜ್ ವೈಸ್ ಕೂಡ ಸಿಗತ್ತೆ ನಿಮಗೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರೋಂಥದ್ದು ಐವತ್ತು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ತುಂಬ ದಿನದಿಂದನೇ ಶುಂಠಿಗೆ ರೇಟ್ ಜಾಸ್ತಿನೇ ಇದೆ. ಒಂದು ತ್ರೀ ಫೋರ್ ಮಂತ್ ಆಗೋಯಿತು ಇವಾಗ ಶುಂಠಿ ರೇಟ್ ಜಾಸ್ತಿ ಆಗಿ. ಇನ್ನು ಎಷ್ಟು ದಿನಕ್ಕೆ ಶುಂಠಿ ರೇಟು ಕಡಿಮೆ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಫ್ರೆಶ್ ಆಗಿರುವಂತಹ ಶುಂಠಿಗೆ ಒಳ್ಳೆ ರೇಟ್ ಸಿಗತ್ತೆ. ಅದ್ರ ಜೊತೆಗೆ ಒಳ್ಳೆ ಶುಂಠಿ, ಹಳೆ ಶುಂಠಿ ತಂದಲ್ಲಿ ರೇಟ್ ಸಿಗತ್ತೆ. ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಇದು ಎಪ್ ಐವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಫ್ರೆಶ್ ಆಗಿರುವಂತಹ ಶುಂಠಿಗೆ ರೇಟ್ ಸಿಗತ್ತೆ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ನೀವು ಕೂಡ ಶುಂಠಿನ ತರಬಹುದು. ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಹಳೆ ಶುಂಠಿಗೆ ಇನ್ನೂ ಜಾಸ್ತಿನೇ ರೇಟ್ ಸಿಗತ್ತಂತಲೇ ಹೇಳ್ಬಹುದು. ಅದು ಕೂಡ ನೀವು ದೊಡ್ಡ ದೊಡ್ಡ ಹಲ್ಲೆ ಸೈಜ್ಗಳನ್ನ ಮಾಡ್ಕೊಂಡು ಬಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ಯಶವಂತಪುರ ಮಾರ್ಕೆಟ್ ಆಗಿರಬಹುದು, ಯಾವುದೇ ಮಾರ್ಕೆಟಲ್ಲಾದರೂ ಪರವಾಗಿಲ್ಲ, ನೀವು ಒಳ್ಳೆ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ರೇಟ್ಗಳು ಸಿಗತ್ತೆ. ನೀವು ಒಟ್ಟು ಮಿಕ್ಸ್ ಮಾಡಿ ಒಟ್ಟಾರೆ ತಗೊಬಂದರೆ ರೇಟು ಒಟ್ಟು ಟೋಟಲಾಗಿ ಒಂದು ರೇಟ್ ಹಾಕ್ತಾರೆ. ಅದೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದಲ್ಲಿ ಒಂದೊಂದು ಸೈಜ್ಗೆ ಒಂದೊಂದು ರೇಟ್ ಅಂತ ಫಿಕ್ಸ್ ಆಗಿರುತ್ತೆ. ಸೊ ನೋಡಿ, ಅದೇ ರೀತಿ ಇಲ್ಲಿ ರೈತರಿಗೆ ಯಾವುದೇ ರೀತಿಯ ಮೋಸ ಇರೋದಿಲ್ಲ. ನೋಡಿಕೊಂಡು ತರಬೇಕಾಗತ್ತೆ, ನೀವು ಕೂಡ ನೋಡಿಕೊಂಡು ವ್ಯಾಪಾರ ಮಾಡಬೇಕಾಗತ್ತೆ. ನಿಮಗೆ ಎಲ್ಲಿ ಬೆಟರ್ ಅನಿಸುತ್ತೋ ಆ ಅಂಗಡಿಗೆ ಕೊಟ್ಟು ನೀವು ವ್ಯಾಪಾರ ಮಾಡಬಹುದು. ಬ ನೀವು ನಮ್ಮದು ಯಶವಂತಪುರ ಮಾರ್ಕೆಟ್ನಲ್ಲಿದೆ ಅಂದರೆ ನೀವು ನಮ್ಮ ಅಂಗಡಿಗೆ ತರಬೇಕು ಅನ್ನೋದೇನಿಲ್ಲ. ನಿಮಗೆ ಯಾವ ಅಂಗಡಿ ಅನುಕೂಲ ಅನಿಸುತ್ತಲ್ಲ ಆ ಅಂಗಡಿಗೆ ಹೋಗಬಹುದು. ಒಳ್ಳೆ ರೇಟಲ್ಲೇ ವ್ಯಾಪಾರ ಮಾಡಿ. ರೈತರಿಗೆ ನೀವು ಮೋಸ ಹೋಗಬೇಡಿ. ಆ್ಯಂಡ್ ಅದ್ರ ಜೊತೆಗೆ ನಿಮಗೂ ಕೂಡ ನೀವು ಬೆಳೆದಿರುವಂತಹ ಬೆಳೆಗೆ ಒಂದು ರೇಟ್ ಸಿಗಲಿ ಅಂತ ನಾನು ನಿಮಗೆ ಈ ಮಾಹಿತಿನ ಕೊಡ್ತಿರೋಂಥದ್ದು. ಎವ್ರಿ ಡೇ ನಾವು ರೇಟನ್ನು ತಿಳಿಸ್ತಿರೋದ್ರಿಂದ ನಿಮಗೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಂದ್ಕೊತೀನಿ. ಇವಾಗ ಬೆಳ್ಳುಳ್ಳಿ ರೇಟ್ನ ನೋಡೋದಾದರೆ ಇದು ಮೂವತ್ತೈದು ರೂಪಾಯಿಗೆ ಒಂದು ಕೆ ಜಿ, ಸ್ಟಾರ್ಟಿಂಗ್ ರೇಟು ಮೂವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗತ್ತೆ. ನೋಡಬಹುದು, ಇದು ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗತ್ತೆ. ನಿಮಗೆ ಕಡಿಮೆ ರೇಟಿಂದ ಬೆಳ್ಳುಳ್ಳಿ ಸಿಗತ್ತೆ, ಚಿಕ್ಕ ಚಿಕ್ಕ ಸೈಜ್ಗಳಲ್ಲಿ ಸಿಗತ್ತೆ. ಬೇಕು ಅಂದರೂ ಕೂಡ ತೊಗೊಂಡೋಗ್ಬೋದು, ಹೋಲ್ಸೇಲ್ ರೇಟಲ್ಲಿ ಸಿಗ್ತಾರೆ ಅಂಥದ್ದು. ಇದು ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ. ಸೊ ಸೈಜ್ ವೈಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಬೆಳ್ಳುಳ್ಳಿ ರೇಟ್ ಆಗಿರಬಹುದು, ಆಲೂಗಡ್ಡೆ, ಶುಂಠಿ ಯಾವುದೇ ಆಗಿರ್ಬೋದು, ಇದು ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗತ್ತೆ. ಸೊ ನೀವು ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದ್ರೇ ರೇಟ್ ಸಿಗ ಸಿಕ್ ಸಿಗತ್ತೆ, ಬೆಸ್ಟ್ ರೇಟ್ ಸಿಗತ್ತೆ ಅನಿಸುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಪದೇ ಪದೇ ಹೇಳ್ತಿರೋದು, ಯಾವುದೇ ಒಂದು ನೀವು ತರಬೇಕಂದ್ರೂ ಕೂಡ ಯಾವುದೇ ರೈತರು ಆಗಿರಬಹುದು, ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದ್ರೇ ರೇಟು ಒಳ್ಳೆ ರೇಟೇ ಸಿಗತ್ತೆ. ಯಶವಂತಪುರ ಮಾರ್ಕೆಟ್ ಆಗಿರ್ಬೋದು, ಯಾವುದೇ ಮಾರ್ಕೆಟ್ ಆಗಿರ್ಬೋದು, ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಅಥವಾ ನೀವು ಡೈರೆಕ್ಟಾಗಿ ಮಾರ್ಕೆಟಿಗೆ ಬರ್ತೀವಿ ಅನ್ನೋದಾದ್ರೂ ನೀವು ಕಮೆಂಟಲ್ಲಿ ತಿಳಿಸ್ಬಹುದು, ಅಥವಾ ಕಾಂಟ್ಯಾಕ್ಟ್ ನಂಬರ್ ಇರುತ್ತಲ್ವ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು.
ಬೈ ಚಾನ್ಸ್ ಕಾಲ್ ಪಿಕ್ ಆಗಿಲ್ಲ ಅಂದರೆ ನೀವು ಮಾರ್ನಿಂಗ್ ನೈಟ್ ಹೊರಟ್ರೆ ಅಥವಾ ಮಾರ್ನಿಂಗ್ ಬರೋದಾದರೆ ಮಾರ್ನಿಂಗ್ ನೀವು ಯಾವುದೇ ಟೈಮಲ್ಲಿ ಕಾಲ್ ಮಾಡಿದ್ರೂ ನಾವು ಕಾಲ್ ಪಿಕ್ ಮಾಡ್ತೀವಿ. ನಮ್ಮ ಅಂಗಡಿ ಡೀಟೇಲ್ಸ್ ಪೂರ್ತಿ ನಿಮಗೆ ಸಿಗತ್ತೆ. ಇವಾಗ ನಾನು ಈರುಳ್ಳಿ ರೇಟ್ನ ನೋಡೋ ನೋಡ್ತಾ ಹೋಗೋಣ. ಆರು ರೂಪಾಯಿ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ. ಈರುಳ್ಳಿ ರೇಟು ಜಾಸ್ತಿ ಆಗಿದೆ ರೀ ಇವಾಗ ಮಾರ್ಕೆಟ್ನಲ್ಲಿ. ಸೊ ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ. ಚಿತ್ರದುರ್ಗದ ಈರುಳ್ಳಿ ನೋಡಬಹುದು, ಒಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಯಾರೆಲ್ಲ ಚಿತ್ರದುರ್ಗದಿಂದ ಈ ಸೈಜಲ್ಲಿ ಬೆಳೆದಿರುವಂತಹ ಈರುಳ್ಳಿ ತಂದಲ್ಲಿ ನಿಮಗೆ ಏನು ರೇಟು ಫಿಕ್ಸ್ ಆಗುತ್ತೆ ಅನ್ನೋದನ್ನ ನೀವು ನೋಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನಾವು ನೋಡ್ತಿರೋಂಥದ್ದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಮಹಾರಾಷ್ಟ್ರ ಈರುಳ್ಳಿ ಇದು ನೋಡಬಹುದು, ಹದಿಮೂರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಈರುಳ್ಳಿ ರೇಟು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರಾ ಜಾಸ್ತಿ ಆಗಿದೆ. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋಂಥದ್ದು ನೋಡ್ಬೋದು. ಎವ್ರಿ ಡೇ ವಿಡಿಯೋಗಳನ್ನ ಹಾಕ್ತಾನೆ ಇರ್ತೀವಿ, ಚೆಕ್ ಮಾಡ್ಕೊಳ್ಳಿ ವಿಡಿಯೋಗಳನ್ನ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಮಹಾರಾಷ್ಟ್ರ ಈರುಳ್ಳಿ. ಸೊ ನೋಡಬಹುದು, ಈರುಳ್ಳಿನ ನೋಡಿದ್ರೇ ಗೊತ್ತಾಗತ್ತೆ ಮಹಾರಾಷ್ಟ್ರ ಕಡೆಯಿಂದ ಬಂದಿರುವಂತಹ ಈರುಳ್ಳಿ. ಈ ಕಲರಲ್ಲಿ ಇದ್ದಲ್ಲಿ ಮಹಾರಾಷ್ಟ್ರ ಕಡೆಯಿಂದ ಬಂದಿರುತ್ತೆ ಈರುಳ್ಳಿ. ಸೈ ಕಲರ್ಗಳನ್ನ ನೋಡ್ಕೊಳ್ಬೋದು, ಕೆಂಪು ಕಲರಲ್ಲಿದ್ದರೆ ಅದು ನಮ್ಮ ಕರ್ನಾಟಕದ ಈರುಳ್ಳಿ ಆಗಿರುತ್ತೆ. ನೆಕ್ಸ್ಟು ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇದು ನೋಡಬಹುದು, ಆವ್ರೇಜ್ ಕ್ವಾಲಿಟಿಯಲ್ಲಿದೆ ನೋಡಬಹುದು ಈ ಈರುಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಡಬಲ್ ಪತ್ತಿ ಇಲ್ಲ, ಸ್ವಲ್ಪ ಡ್ಯಾಮೇಜ್ ಇರುವಂಥ ಚಾನ್ಸಸ್ ಇದೆ. ನೋಡ್ಕೊಳ್ಳಿ, ನಿಮಗೆ ನೋಡಿಕೊಂಡು ನೀವು ತೊಗೊಳ್ಬೇಕಾಗತ್ತೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಮಹಾರಾಷ್ಟ್ರ ಈರುಳ್ಳಿ. ಇದು ಕೂಡ ನೋಡಬಹುದು. ನಿಮಗೆ ಯಾವ ಸೈಜಲ್ಲಿ ಬೇಕು, ಮಹಾರಾಷ್ಟ್ರ ಈರುಳ್ಳಿ ಬೇಕಾ, ಕರ್ನಾಟಕದ ಈರುಳ್ಳಿ ಬೇಕು, ಪ್ರತಿಯೊಂದೂ ನಿಮಗೆ ಸಿಗತ್ತೆ. ನೋಡಿಕೊಂಡು ನೀವು ಕೂಡ ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡ್ಬೋದು. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಮೀಡಿಯಮ್ ಸೈಜಲ್ಲಿದ್ದಾವೆ ನೋಡಬಹುದು. ಮೀಡಿಯಮ್ ಸೈಜ್ ಈರುಳ್ಳಿ ಚೆನ್ನಾಗಿದ್ದಾವೆ, ಡ್ರೈ ಆಗಿದ್ದಾವೆ, ಡಬಲ್ ಪತ್ತಿ ಇದೆ. ಇದರ ಸ್ವಲ್ಪ ಮಿಕ್ಸ್ ಇದೆ ಅಂದ್ಕೊತೀನಿ, ಮೀಡಿಯಮ್ಮು ಮತ್ತು ಮುಕ್ಕಾಲು ಮತ್ತು ಮೀಡಿಯಮ್ಮು ಮಿಕ್ಸ್ ಇದೆ ಅಂದ್ಕೊತೀನಿ, ಅದಕ್ಕೆ ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ಸೊ ಇಪ್ ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಮಹಾರಾಷ್ಟ್ರ ಈರುಳ್ಳಿ ಇದು ನೋಡಬಹುದು. ಇದು ಸೈಜ್ಗಳು ಚೆನ್ನಾಗಿದ್ದಾವೆ, ಹಾಗೆಯೇ ಚೆನ್ನಾಗಿ ಡ್ರೈ ಆಗಿದ್ದಾವೆ ಈರುಳ್ಳಿ ನೋಡಬಹುದು. ನೋಡಿದ ತಕ್ಷಣ ಗೊತ್ತಾಗತ್ತೆ ಮಹಾರಾಷ್ಟ್ರ ಈರುಳ್ಳಿ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು, ಒಂದು ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಸೊ ಯಾರೆಲ್ಲ ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ನೆಕ್ಸ್ಟು ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಈರುಳ್ಳಿ ನೋಡ್ಕೊಳ್ಳಿ, ಸೈಜ್ಗಳನ್ನ ನೋಡ್ಕೊಳ್ಳಿ, ಡ್ರೈ ಆಗಿದೆಯೋ ಆಗಿಲ್ವೋ ನೋಡ್ಕೊಳ್ಳಿ, ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಬೇಕಾದಲ್ಲಿ ಇದೇ ತಕ್ಷಣ ಕಾಲ್ ಮಾಡಿ, ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಾಗತ್ತೆ ನೋಡಬಹುದು ಈರುಳ್ಳಿನ. ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇದು ಕೂಡ ಸೈಜ್ಗಳು ಚೆನ್ನಾಗಿದ್ದಾವೆ, ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಹಾಗೆಯೇ ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ. ಸೈಜ್ಗಳನ್ನ ನೋಡ್ಕೊಳ್ಳಿ, ಇದ್ರಲ್ಲಿ ಸ್ವಲ್ಪ ಮಿಕ್ಸ್ ಇದೆ ಅಂತ ಹೇಳಿ ಅಂದ್ಕೊತೀನಿ. ನೋಡ್ಕೊಂಡು ತಗೊಳ್ಳಿ, ನೀವು ವ್ಯಾಪಾರಕ್ಕೆ ಬಂದವಾಗ ನೋಡಿಕೊಂಡು ತಗೊಳ್ಬೇಕಾಗತ್ತೆ. ಇದು ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಎರಡು ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಕರ್ನಾಟಕದ ಈರುಳ್ಳಿಗೆ ಒಳ್ಳೆ ರೇಟೇ ಸಿಗ್ತಾ ಇದೆ ಇವಾಗ, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಈ ರೇಂಜಲ್ಲಿ ಸಿಗ್ತಾ ಇದೆ. ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಯಾರೆಲ್ಲ ರೇಟ್ಗಳು ಬೇಕು, ತಿಳ್ಕೊಳ್ಬೇಕು, ಜಾಸ್ತಿ ಆಗಿದೆಯೋ ಆಗಿಲ್ವೋ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಇದು ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಸೈಜ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಕೂಡ ಇದೆ. ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಈರುಳ್ಳಿನ ನೋಡ್ಕೊಳ್ಳಿ, ಅದ್ರ ಜೊತೆಗೆ ಸೈಜ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಬೇಕಾದಲ್ಲಿ ಈ ತಕ್ಷಣವೇ ಕಾಲ್ ಮಾಡ್ಕೊಳ್ಳಿ, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇದು ಹೋಟೆಲ್ ಆಗಿರ್ಬೋದು ಅಥವಾ ಯಾವ್ದಾದ್ರು ಫಂಕ್ಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಳ್ಳೆ ರೇಟೆ, ಒಳ್ಳೆ ಈರುಳ್ಳಿ ಸಿಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ತೆಂಗಿನಕಾಯಿ ಬೆಲೆನ ನೋಡ್ತಾ ಹೋಗೋಣ. ಇದು ಅರವತ್ತೈದು ರೂಪಾಯಿಗೆ ಒಂದು ಕೆ ಜಿ ತೆಂಗಿನಕಾಯಿ ಸಿಗ್ತಾರಂಥದ್ದು. ತೆಂಗಿನಕಾಯಿ ಕೂಡ ಕೆ ಜಿ ಲೆಕ್ಕದಲ್ಲಿ ಸಿಗತ್ತೆ, ಕಾಯಿ ಲೆಕ್ಕದಲ್ಲಿ ಅಲ್ಲ, ಕೆ ಜಿ ಲೆಕ್ಕದಲ್ಲಿ ಸಿಗತ್ತೆ. ನೋಡಬಹುದು, ಒಂದು ಕೆ ಜಿಗೆ ಎಷ್ಟು ಕಾಯಿ ಬರುತ್ತೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ಚೆನ್ನಾಗಿದಾವೋ ಇಲ್ವೋ ಪ್ರತಿಯೊಂದು ನೋಡಿಕೊಂಡು ನೀವು ತೊಗೊಳ್ಬೇಕಾಗತ್ತೆ. ಇದು ಎಪ್ಪತ್ತ ಎರಡು ರೂಪಾಯಿಗೆ ಒಂದು ಕೆ ಜಿ ಮಂಡ್ಯ ಕಡೆಯಿಂದ ಬಂದಿರುವಂತಹ ತೆಂಗಿನಕಾಯಿ ಇದು ನೋಡ್ಬೋದು. ಇದರ ಸೈಜ್ಗಳು ಚೆನ್ನಾಗಿದ್ದಾವೆ ನೋಡಬಹುದು. ಅದ್ರ ಜೊತೆಗೆ ಎಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು ಚೆನ್ನಾಗಿದ್ದಾವೆ ಅಂದ್ಕೊತೀನಿ. ನೋಡ್ಕೊಳ್ಳಿ, ತೆಂಗಿನಕಾಯಿನ ನೀವು ನೋಡಿಕೊಂಡೇ ತೊಗೊಬೇಕಾಗತ್ತೆ. ಯಾವ ರೇಟಲ್ಲಿ ಬೇಕು, ಹೋಲ್ಸೇಲ್ ರೇಟಲ್ಲಿ ನಿಮಗಿದು ಸಿಗ್ತಾ ಇರೋಂಥದ್ದು, ಎಷ್ಟು ಕೆ ಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕು ಅನ್ನೋದನ್ನ ನೀವು ಫಸ್ಟೇ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ನೋಡಿಕೊಂಡು ವ್ಯಾಪಾರನ ಮಾಡ್ಕೊಳ್ಳಿ. ಚೆನ್ನಾಗಿದೆ ತೆಂಗಿನಕಾಯಿ, ಕಾಯಿಗಳನ್ನ ನೋಡಿಕೊಂಡು ತೊಗೋಬೇಕಾಗತ್ತೆ. ಸೊ ಇದಿಷ್ಟು ತೆಂಗಿನಕಾಯಿ ರೇಟ್ ಆಗಿತ್ತು. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡ್ಬೋದು. ಎವ್ರಿ ಡೇ ತೆಂಗಿನಕಾಯಿ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ ಅಂದ್ರೂ ಒಂದು ಟೂ ತ್ರೀ ಡೇಸ್ಗೆ ಒಮ್ಮೆನಾದರೂ ತೆಂಗಿನಕಾಯಿ ರೇಟನ್ನು ಹಾಕಿಬಿಟ್ಟು ನಿಮಗೆ ವೀಡಿಯೋನ ಹಾಕಿಬಿಟ್ಟು ರೇಟ್ಗಳನ್ನ ತಿಳಿಸ್ತೀವಿ. ಸೊ ಇದರಲ್ಲಿ ನಿಮ್ಗೆ ಏನು ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು ತೆಂಗಿನಕಾಯಿ ವೀಡಿಯೋದಲ್ಲಿ. ನಿಮ್ಮಲ್ಲಿ ತೆಂಗಿನಕಾಯಿ ಬೆಳೆದವರು ಇದ್ದರೆ ಅಥವಾ ತೆಂಗಿನಕಾಯಿನ ವ್ಯಾಪಾರ ಮಾಡಬೇಕು, ತುಂಬ ಜಾಸ್ತಿ ಇದೆ, ಕ್ವಿಂಟಲ್ ಗಟ್ಟಲೆ ಇದೆ ಅಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತೆಂಗಿನಕಾಯಿನ ಮಾರ್ಕೆಟ್ಗೆ ತರಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಳೆದಿರುವಂತಹ ರೈತರು ಕೂಡ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ನೀವು ಡೈಲಿ ಕಾಲ್ ಬರ್ತಾ ಇರೋದು, ಜಾಸ್ತಿ ಕಾಲ್ ಬರ್ತಾ ಇರೋದು ಮೇಡಮ್ ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟು ನಾನು ವೀಡಿಯೋದಲ್ಲಿ ತಿಳಿಸಿರ್ತೀನಿ ಟಾಪ್ ರೇಟ್ ಏನು ಅಂತ ಹೇಳಿಬಿಟ್ಟು. ಈರುಳ್ಳಿಗೆ ತುಂಬ ಜನ ಕಾಲ್ ಮಾಡ್ತಾ ಇದ್ದಾರೆ, ಆದರೆ ತುಂಬ ಜನ ಕಾಲ್ ಪಿಕ್ ಆಗ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದಾರೆ, ವ್ಯಾಪಾರನೂ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ಸ್ವಲ್ಪ ಟೈಮು ಕಾಲ್ ಪಿಕ್ ಆಗಿ ಆಗಲ್ಲ. ಬೈ ಚಾನ್ಸ್ ನಿಮ್ಮ ಕಾಲ್ ಪಿಕ್ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕ ಕೂಡ ನೀವು ಕೇಳಬಹುದು. ಅದೇ ರೀತಿಯೇ ಸೇಮ್ ನಂಬರ್ಗೆ ವಾಟ್ಸಪ್ ಇರುತ್ತೆ, ನೀವು ವಾಟ್ಸಪ್ ಕೂಡ ಮಾಡಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು, ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ಈರುಳ್ಳಿ ಅರವತ್ತು ಸಾವಿರದ ನಾನ್ನೂರ ಎಪ್ಪತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಆಲೂಗಡ್ಡೆ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಬ್ಯಾಗ್ಸ್ ಬಂದಿದೆ. ಬೆಳ್ಳುಳ್ಳಿ ಐದು ಸಾವಿರದ ಆರುನೂರ ಎಂಬತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ ಮುನ್ನೂರ ನಲವತ್ತೈದು ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದ್ರಲ್ಲಿ ನೋಡ್ಕೊಳ್ಳಿ. ಇದರಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಬಹುದು. ಎವ್ರಿ ಡೇ ವಿಡಿಯೋ ಹಾಕ್ತಿರೋದ್ರಿಂದ ತುಂಬ ಜನಕ್ಕೆ ರೈತರಿಗೆ ಹೆಲ್ಪ್ ಆಗ್ತಿದೆ ಅಂತಲೂ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ತುಂಬ thanks. ನಿಮಗೋಸ್ಕರನೇ ರೈತರಿಗೆ ಈ ವಿಡಿಯೋ ಅಂದರೆ ಎಲ್ಲ ರೇಟನ್ನು ತಿಳ್ಕೊಳ್ಳಿ ಅಂತಲೇ ನಾನು ವೀಡಿಯೋಗಳನ್ನ ಹಾಕ್ತಿರೋಂಥದ್ದು.
ಗ್ರಾಹಕರಾಗಿದ್ದರೆ ತಕ್ಷಣವೇ ನೀವು ಕೂಡ ಮಾರ್ಕೆಟಿಗೆ ಬಂದು ನೀವು ವ್ಯಾಪಾರ ಮಾಡ್ಕೊತೀರಾ. ಆದರೆ ರೈತರಿಗೆ ಹಳ್ಳಿ ಹಳ್ಳಿಯಿಂದ ಬ ಬರೋರು, ತುಂಬ ದೂರದಲ್ಲಿರೋರಿಗೆ ರೇಟ್ ಗೊತ್ತಾಗಲ್ಲ. ಏನು ಏನಂದರೆ ಈಗ ಯಶವಂತಪುರ ಮಾರ್ಕೆಟಿಗೆ ಎಷ್ಟೊಂದು ಜನ ಬರೋದೇ ಇಲ್ಲ ಬೆಂಗಳೂರು ಯಶವಂತಪುರ ಮಾರ್ಕೆಟ್ಗೆ. ಅದೇ ನಿಮ್ಮ ಹತ್ರದಲ್ಲಿರುವಂತಹ ಮಾರ್ಕೆಟ್ಗೆ ನೀವು ಹೋಗ್ತೀರಾ, ಅಲ್ಲಿ ಏನು ರೇಟ್ ನಡೀತಿದೆ ಮತ್ತು ಇಲ್ಲಿ ಬೆಂಗಳೂರಲ್ಲಿ ಏನು ರೇಟ್ ನಡೀತಿದೆ, ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಂಡ್ಲಿ. ಬೈ ಚಾನ್ಸ್ ನಿಮಗೆ ಅಲ್ಲಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಅನಿಸಿದ್ರೆ ನೀವು ಕೂಡ ಯಶವಂತಪುರ ಮಾರ್ಕೆಟಿಗೆ ತಂದು ವ್ಯಾಪಾರನ ಮಾಡಿ ಅಂತಲೇ ಈ ವಿಡಿಯೋನ ಮಾಡ್ತಿರೋಂಥದ್ದು. ಯಾವುದೇ ಹಳ್ಳಿಯಲ್ಲಿದ್ದರೂ ಕೂಡ ಬರಬಹುದು, ಅದರಲ್ಲೇನೂ ಇಲ್ಲ. ಇದು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಒಂದು ಚಿಕ್ಕ ವೀಡಿಯೋ ಮೂಲಕ ನಿಮಗೆ ನಾನು ತಿಳಿಸ್ಕೊಡ್ತಿರೋಂಥದ್ದು. ಎವ್ರಿ ಡೇ ಇದೇ ರೀತಿಯೇ ವೀಡಿಯೋಗಳು ಬರ್ತಾ ಇರುತ್ತೆ, ಚೆಕ್ ಮಾಡ್ತಾ ಇರ್ ಮಾಡಬಹುದು ನೀವು ಕೂಡ. ಅವತ್ತಿನ ದಿನದ ರೇಟ್ಗಳನ್ನ ತಿಳ್ಕೊಳ್ಬಹುದು. ಬೇಕಾದಲ್ಲಿ ಅದೇ ತಕ್ಷಣವೇ ಕಾಲ್ ಮಾಡಿಬಿಟ್ಟು ನೀವು ಕೂಡ ಕನ್ಫರ್ಮ್ ಮಾಡ್ಕೊಳ್ಬಹುದು. ಯಶವಂತಪುರ ಮಾರ್ಕೆಟ್ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಥವಾ ಮಾಹಿತಿನ ಬೇಕು ಅನ್ನೋದಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎವ್ರಿ ಡೇ ರೇಟ್ಗಳನ್ನ ತಿಳ್ಕೊಳ್ಬೇಕು ಅಂದ್ರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ತಕ್ಷಣವೇ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವಾಗ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿರೋವಂಥದ್ದು. ತುಂಬ ಜನ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ಮಂತಲ್ಲಿ ರೇಟ್ ಜಾಸ್ತಿ ಆಗಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ರಿ. ಆ್ಯಂಡ್ ಆವಾಗ ರೇಟ್ ಜಾಸ್ತಿ ಆಗಿಲ್ಲ, ಹೌದು. ಬಟ್ ಇವಾಗ ರೇಟ್ ಜಾಸ್ತಿ ಆಗಿದೆ. ಯಾರೆಲ್ಲ ಸ್ಟೋರ್ ಮಾಡಿಟ್ಟವರು ತಗೊಂಡು ಬಂದು ಮಾ ವ್ಯಾಪಾರನ ಮಾಡ್ಬೋದು. ಯಾಕಂದರೆ ಇವಾಗ ಒಂದು ನಿಮ್ಮ ಮುಕ್ಕಾಲು ಸೈಜಲ್ಲಿ ಚೆನ್ನಾಗಿರುವಂತಹ ಡ್ರೈ ಆಗಿರುವಂತಹ ಈರುಳ್ಳಿ ತಂದ್ರೇ ನಿಮಗೆ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತಾರು ರೂಪಾಯಿ ಸಿಗತ್ತೆ, ಸಿಗ್ತಾ ಇದೆ. ನೋಡ್ಕೊಳ್ಳಿ, ಇವಾಗ ರೇಟ್ ಜಾಸ್ತಿ ಆಗಿರೋದ್ರಿಂದ ವ್ಯಾಪಾರನ ಮಾಡ್ಕೊಳ್ಳಿ. ರೇಟ್ ಚೆನ್ನಾಗಿದೆ, ಇನ್ನು ಎಷ್ಟು ದಿನ ಇದೇ ರೇಟ್ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಅಥವಾ ಇದಕ್ಕೂ ಜಾಸ್ತಿನೂ ಕೂಡ ಆಗಬಹುದು. ಎಲ್ಲದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಚಾನಲ್ನ ಎವ್ರಿ ಡೇ ನೀವು ನೋಡಬೇಕಾಗತ್ತೆ. ಎವ್ರಿ ಡೇ ವೀಡಿಯೋಗಳನ್ನ ಹಾಕ್ತಿರ್ತೀವಲ್ವ, ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ತಿಳ್ಕೊಳ್ತಾ ಹೋಗೋಣ. ಹಾಗೆಯೇ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಎಷ್ಟು ಅರೈವಲ್ಸು ಕರ್ನಾಟಕ ಕಡೆಯಿಂದ ಬಂದಿದೆ ಅನ್ನೋದನ್ನ ಕೂಡ ತಿಳ್ಕೊತಾ ಹೋಗೋಣ. ಟೋಟಲ್ ಅರೈವಲ್ಸ್ ಬಗ್ಗೆ ಅಂತ ನೋಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಟೋಟಲ್ ಆಗಿ ಅರೈವಲ್ಸ್ ಬಂದಿರೋದು ಈರುಳ್ಳಿ ಅರವತ್ತು ಮೂರು ಸಾವಿರದ ನಾನ್ನೂರ ನಾಲ್ಕು ಬ್ಯಾಗ್ಸ್ ಬಂದಿದೆ. ಮುನ್ನೂರ ಹದಿನೈದು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಈರುಳ್ಳಿ ನಾ ನಲವತ್ತೈದು ಸಾವಿರ ಬ್ಯಾಗ್ಸ್ ಮಾತ್ರ ಬಂದಿದೆ. ಉಳಿದಿರುವಂಥದ್ದು ಎಷ್ಟು ಅರವತ್ತೈದು ಸಾವಿರ ಬ್ಯಾಗ್ಸು ನಮ್ಮ ಸಾರಿ ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಐವತ್ತು ಪರ್ಸೆಂಟ್ ಬಂದಿದೆ. ಉಳಿದಿರುವಂತಹ ಐವತ್ತು ಪರ್ಸೆಂಟು ಅವರೇಜು, ಮಿಕ್ಸು, ಕಲರ್ ಡಿಮ್ಮು ಎಲ್ಲ ಇರುತ್ತೆ. ಇವಾಗ ನಮ್ಮ ಕರ್ನಾಟಕದ ಈರುಳ್ಳಿ ಟಾಪ್ ಒನ್ ಅಂದರೆ ಓವರ್ ಬಿಗ್ ಸೈಜ್ ಈರುಳ್ಳಿ ಬಂದಿಲ್ಲ. ನಮ್ಮ ಕರ್ನಾಟಕ ಕಡೆಯಿಂದ ಓವರ್ ಬಿಗ್ ಬಿಗ್ ಸೈಜ್ ಈರುಳ್ಳಿ ಬಂದಿಲ್ಲ. ಆ್ಯಂಡ್ ಬಿಗ್ ಸೈಜ್ ಈರುಳ್ಳಿನೂ ಬಂದಿಲ್ಲ. ಟಾಪ್ ಒನ್ ಟೂ ಕ್ವಾಲಿಟಿ ಬಂದೇ ಇಲ್ಲ. ನೆಕ್ಸ್ಟು ಟಾಪ್ ತ್ರೀ ಅಂದರೆ ಮುಕ್ಕಾಲು ಬಂದಿದೆ. ಇವತ್ತು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ಗೆ ಮುಕ್ಕಾಲು ಸೈಜಲ್ಲಿರುವಂತಹ ಈರುಳ್ಳಿ ಬಂದಿದೆ. ಅದಕ್ಕೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ನಿನ್ನೆ ಎರಡು ಸಾವಿರದ ಐನೂರು ಇತ್ತು, ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿ ಆಗಿದೆ. ನೂರು ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಕ್ವಿಂಟಲ್ ಲೆಕ್ಕದಲ್ಲಿ. ನೆಕ್ಸ್ಟು ಮೀಡಿಯಮ್ಮು ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಐನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸು ಮತ್ತು ಕಲ್ಲ ಜೋಡಿ ಚಾಪೆಡ್ ಈರುಳ್ಳಿ ಅಂತಾರಲ್ಲ, ಅದಕ್ಕೆ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಮಿಕ್ಸು ಆವ್ರೇಜು ಡ್ಯಾಮೇಜು ಏನೆಲ್ಲ ತಂದಿರ್ತೀರಲ್ವ ಅದಕ್ಕೆಲ್ಲಕ್ಕೂ ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ನೀವು ಗಮನಿಸಬೇಕಾಗಿರೋದು ಓವರ್ ಬಿಗ್ ಸೈಜ್ ಬಂದಿಲ್ಲ, ಬಿಗ್ ಸೈಜ್ ಬಂದಿಲ್ಲ. ಮುಕ್ಕಾಲು ಮಾತ್ರ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ ಬರೀ ಮುಕ್ಕಾಲಿಗೆ. ನೀವು over big size big size ತಂದಲ್ಲಿ ನಿಮಗೂ ಕೂಡ ರೇಟ್ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದನ್ನು ಮೇಯ್ನಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಕರ್ನಾಟಕದ ರೈತರು ರೈತರಿಗೆ ಹೇಳ್ತಿರೋದಿಷ್ಟೇ, ಒಳ್ಳೆ ರೇಟ್ ಇದೆ ಇವಾಗ. ಈರುಳ್ಳಿ ರೇಟು ಇಪ್ಪತ್ತ ಸಾರಿ ಎರಡು ಸಾವಿರದ ಐನೂರು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಎರಡು ಸಾವಿರದ ಐನೂರು ರೂಪಾಯಿ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ರೇಟ್ ನಡೀತಾ ಇದೆ. ಇದಕ್ಕೂ ನೀವು ಸೈಜ್ ಚೆನ್ನಾಗಿ ತಂದಲ್ಲಿ ಮಾತ್ರ ಒಳ್ಳೆ ರೇಟಿಗೆ ಸಿಗತ್ತೆ. ಅಂದರೆ ಎರಡು ಸಾವಿರದ ಆರುನೂರು ರೂಪಾಯಿ ಮೇಲೇ ಸಿಗತ್ತೆ. ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರು ಆ ರೇಂಜ್ ತನಕನೂ ಹೋಗುತ್ತೆ. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇರೋಂಥದ್ದು, ಒಳ್ಳೆ ಈರುಳ್ಳಿ ತಗೊಬನ್ನಿ, ಡ್ರೈ ಈರುಳ್ಳಿ ತಗೊಬನ್ನಿ, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ತಗೊಬನ್ನಿ. ಅದೇ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಕರ್ನಾಟಕದ ರೈತರಿಗೂ ಕೂಡ ಒಳ್ಳೆ ರೇಟೇ ಸಿಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಇವಾಗ ಒಳ್ಳೆ ರೇಟ್ ನಡೀತಾ ಇದೆ ನಮ್ಮ ಕರ್ನಾಟಕದ ಈರುಳ್ಳಿಗೆ. ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿ ನೋಡೋದಾದರೆ, ಮಹಾರಾಷ್ಟ್ರ ಈರುಳ್ಳಿ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರ ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಿಸ್ಕೆಟ್ ಕಲ್ಲರ್ಗೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಚಾಕ್ಲೇಟ್ ಕಲ್ಲರು ಐನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ ಗೋಲ್ಟಾ ಮುನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಗೋಲ್ಟಿ ನೂರು ರೂಪಾಯಿಂದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ನೀವು ಇದರಲ್ಲಿ ನೀವು ಗಮನಿಸಬೇಕಾಗಿರೋದು, ಮುಕ್ಕಾಲು ನಮ್ಮ ಕರ್ನಾಟಕದ ಈರುಳ್ಳಿ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ನಡೀತಿದೆ. ಮಹಾರಾಷ್ಟ್ರ ಈರುಳ್ಳಿ ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ನೋಡಬಹುದು. ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ಎಲ್ಲಿದೆ, ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ಎಲ್ಲಿದೆ ಅಂತ ಹೇಳಿ ನೀವೇ ಗಮನಿಸಬೇಕಾಗತ್ತೆ. ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟ್ ಜಾಸ್ತಿ ಆಗಿದೆ. ಕರ್ನಾಟಕದ ಈರುಳ್ಳಿಗೆ ಕಂಪೇರ್ ಮಾಡಿದ್ರೆ ಮಹಾರಾಷ್ಟ್ರ ಈರುಳ್ಳಿ ತುಂಬ ಕಡಿಮೆ ರೇಟ್ ಸಿಕ್ ಹೋಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಇದನ್ನು ನೀವು ಗಮನಿಸಬೇಕಾಗತ್ತೆ. ಕರ್ನಾಟಕದ ರೈತರು ಕರ್ನಾಟಕದ ಈರುಳ್ಳಿಗೆ ರೇಟ್ ಜಾಸ್ತಿ ಆಗಿರೋದಂತೂ ನಿಜವಾಗ್ಲೂ ಹೌದು. ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಡೌಟ್ ಇದ್ದರೆ ಡೈರೆಕ್ಟಾಗಿ ಯಶ್ವ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು.
ಸೊ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ನೆಕ್ಸ್ಟು ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮಾಡಬಹುದು, ನಿಮ್ಗೇನು ಅನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಬಹುದು. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡ್ತಿರೋದು ಬಾಂಗ್ಲಾದೇಶಕ್ಕೆ ಇದು ಎಕ್ಸ್ಪೋರ್ಟ್ ಓಪನ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಆಗಿದೆ, ಎಕ್ಸ್ಪೋರ್ಟ್ ಹೋಗ್ತಾ ಇದೆ. ಹಾಗೆ ನಮ್ಮ ಕರ್ನಾಟಕದ ಈರುಳ್ಳಿಗೂ ಕೂಡ ರೇಟ್ ಜಾಸ್ತಿ ಆಗಿದೆ. ಸೊ ನಿಮ್ಗೆ ಏನೇ ಡೌಟ್ ಇದ್ರೂ ನೀವೇ ಡೈರೆಕ್ಟಾಗಿ ಮಾರ್ಕೆಟಿಗೆ ಬರಬಹುದು, ಇಲ್ಲ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಾಳೆ ರೇಟು ಜಾಸ್ತಿ ಆಗತ್ತಾ, ಇನ್ನೂ ಜಾಸ್ತಿ ಆಗತ್ತಾ ಅಂತ ಹೇಳ್ಬಿಟ್ಟು ಕಾದು ನೋಡಬೇಕಾಗತ್ತೆ. ನಾಳೆ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.